ಈಗ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತ ಬಯಸುತ್ತಾ, ಮೊನ್ನೆ ನಾವು ಒಂದಿನ ನಾಮಿನೇಷನ್ ಫೈಲ್ ಮಾಡಿ ತಮ್ಮ ಮಾಧ್ಯಮ ಸ್ನೇಹಿತರು ಮಾತಾಡಿದ್ದು ರೀ. ಅವತ್ತು 7 ಜನ ನಾವು ನಾಮಿನೇಷನ್ ಮಾಡ್ತಾ ಇದ್ವಿ. ಕೊನೆ ದಿನ 6 ಜನಕ್ಕೆ ನಾವು ನಾಮಿನೇಷನ್ ಮಾಡ್ತೀವಿ. ಟೋಟಲ್ 13 ನಮ್ಮದು ಒಂದು ಪ್ಯಾನಲ್ ಮಾಡ್ಕೊಂಡು ಚುನಾವಣೆ ಮಾಡ್ತಿದ್ದಂತೆ. ಇವತ್ತು ಮೂಡಲ್ಗಿಂದ ನೀಲ್ಕಂಠ ಕೆಪ್ಪಲಗುದ್ದಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಗೋಕಾಕದಿಂದ Amarnath ಜಾರಕಿಹೊಳಿ ಅವ್ರಿ, ರಾಮದೂರದಿಂದ ಶ್ರೀಕಾಂತ್ ಡವನ್ ಅವ್ರಿ, ಹುಕ್ಕೇರಿಂದ ರಾಜೇಂದ್ರ ಪಾಟೀಲ್ ಅವ್ರಿ, ಆಮೇಲೆ ನಮ್ಮ ಇದ್ರದ್ದು ಇನ್ನೊಂದು ಬೆಲ್ಗಾಮ್ದಿಂದ ರೀ, ನಿಮಗೆ ಭಾಳ ಅದ ಕುತೂಹಲ ಇತ್ತು, ನೀವೆಲ್ಲ ಕೇಳ್ತಿದ್ರಿ, ರಾಹುಲ್ ಜಾರಕಿಹೊಳಿ ಸ್ಪರ್ಧೆ ಮಾಡತ್ತಾರೆ ರೀ. ಅದರ್ಸಿಂದ ಚಂದ್ರರಾಜ್ ಹಟ್ಟಿಯವರು ಸ್ಪರ್ಧೆ ಮಾಡತ್ತಾರ. ಈಗ ಎಲ್ಲಾನು ನಾವು ಮೊದಲು ಅನ್ಕೊಂಡಂಗೆ ಮಾಡಿದ್ವಿ. ಆದ್ರೆ ಅದರ್ಸದ ಒಂದು ನಿಮಗೆ ತಮ್ಮ ಮಾಧ್ಯಮ ಮುಖಾಂತರ ಕ್ಲಾರಿಫೈ ಮಾಡ್ತೀನಿ. ಸುಮಾರು 6 ಜನ ಆಕಾಂಕ್ಷಿ ಇದ್ದಾರೆ ಅದ್ರೊಳಗೆ. ಅಂದ್ರೆ ಅದ್ರೊಳಗು ಮಾಂತೇಶ್ ಕವಟಗಿಮಠ ಅವರಿದ್ರಿ, ರಾಜೇಂದ್ರ ಅಂಕಲ್ಗೆ ಅವರಿದ್ರು, ಗುರು ಮೆಟಗೂಡ್ ಅವರಿದ್ರು, ಪಂಚನಗೌಡ ಇದ್ರು. ಹಿಂಗೆಲ್ಲರೂ ಒಂದು ಇದ್ದಾಗನು ಸೊ ಅನಿವಾರ್ಯ ಕಾರಣದಿಂದ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಅವ್ರಿಗೆ ಹಿಂದೆ ಸರಿಯುವಂಥ ಪರಿಸ್ಥಿತಿ ಬಂತು. ಅದಕ್ಕೆ ತಮ್ಮ ಮುಖಾಂತರ ಅವ್ರು ಯಾರೂ ಬೇಜಾರು ಮಾಡ್ಕೋಬಾರ್ದು, ರಾಜಕಾರಣದಾಗ ಅನಿವಾರ್ಯ ಬರ್ತೈತಿ. ಅದಕ್ಕೆ ಎಲ್ಲ ಹಿರಿಯರು ಕೂಡ ಚಂದ್ರರಾಜ್ ಹಟ್ಟಿಯವ್ರನ್ನ ಅದರ್ಶದಿಂದ ಫೈನಲ್ ಮಾಡ್ಬೇಕಂತ ಡಿಸಿಷನ್ ತೊಗೊಂಡು ನಾಮಿನೇಷನ್ ಮಾಡಿದ್ವಿ. 6 ಜನ ಇವತ್ತು, ಮೊನ್ನೆ 7, 13 ಜನ ನಮ್ಮ ಪ್ಯಾನಲ್ ಇಟ್ಕೊಂಡು ನಾವು ಅಂದ್ರೆ ನಾಳೆ ಸ್ಕ್ರೂಟ್ನಿ ಮುಗಿದ ನಂತರ ಚುನಾವಣೆ ತಯಾರಿ ಮಾಡ್ಕೋತೀವಿ. 19ಕ್ಕೆ ನಮಗೆಲ್ಲ ಸಂಪೂರ್ಣವಾದ ವಿಶ್ವಾಸ ಇದೆ. ದೇವರ ಆಶೀರ್ವಾದದಿಂದ, ಜನರ ಆಶೀರ್ವಾದ ನಮ್ಮ ಪ್ಯಾನಲ್ ಗೆದ್ದು DCC bank 5 ವರ್ಷ ಆಡಳಿತ ಚುಕ್ಕಾಣಿ ಹಿಡಿತು ಅಂತ ಸಂಪೂರ್ಣವಾದಂಥ ವಿಶ್ವಾಸ ಐತ್ರಿ.
ಎಂಟು ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಆಗುತ್ತೆ.
ಅನ್ಅಪೋಸ್ಡ್ ಯಾವುದು ಆಗ್ತಾ ಇಲ್ಲ ಈ ಸತಿ.
ಏನು
ಈಗಿನ ನಾಮಪತ್ರ ನೋಡಿದ್ರೆ 8 ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಆಗುವಂಥದ್ದು.
ಇಲ್ಲ, ಯಾಕಂದ್ರೆ ನಿಮ್ಗೆ ಅದು ಹೇಳ್ಬಿಡ್ತೇನೆ ರೀ. ಸೊ ಭಾಳ ಕಡೆ ವಿರೋಧ ಆಗು ಎಲ್ಲ ಚಾನ್ಸ್ ಐತ್ರಿ. ಖರೆ ಇಲ್ಲಿ ಕೆಲವೊಂದು ಜನ ಏನು ಮಾಡತ್ತಾರ ಅಂದ್ರೆ ರೀ, ಎಲ್ಲಿ ಅನ್ಅಪೋಸ್ ಆಗ್ತದಲ್ಲ ರೀ, ಎಲ್ಲಿ ಅನ್ಅಪೋಸ್ ಆಗ್ಬೇಕಂತ ಅವಕಾಶ ಇದಾವಲ್ಲ ಅಲ್ಲಿ ಸುಮ್ಮನೆ ಯಾರ್ಯಾರೋ ಒಬ್ಬನ ಕರ್ಕೊಂಬಂದು ಇಲೆಕ್ಷನ್ ನಿಲ್ಸತ್ತಾರ. ಅಂದ್ರೆ ಅವ್ರು ಯಾರೋ ಅಂದ್ರೆ ಬ್ಯಾಡ ಅಂದ್ರು ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ನಿಲ್ರಿ ಅಂತ ಹೇಳಿ ಕೆಲವೊಂದು ಕಡೆ ಅಂದ್ರೆ ನಾಮಿನೇಷನ್ ಹಾಕತ್ತಾರ. ಅಂದ್ರೆ ಸಪೋಸ್ ಒಂದು ಯಾವ್ದಾರು ನಾಮಿನೇಷನ್ ಬತ್ರಿ, ಅಲ್ಲಿ ಅನ್ಅಪೋಸ್ ಆಗೋದಿಲ್ಲ, ಅನಿವಾರ್ಯವಾಗಿ ಚುನಾವಣೆ ಆಗ್ತೈತೆ. ರಿಸಲ್ಟು ನಮ್ಮ ಕ್ಯಾಂಡಿಡೇಟ್ 100ಕ್ಕೆ 100 ಗೆಲ್ತೈತೆ, ಅದು ಅವ್ರಿಗೂ ಗೊತ್ತೈತೆ, ನಮಗೂ ಗೊತ್ತೈತೆ. ಆದ್ರೆ ನಮ್ಮ ಕ್ಯಾಂಡಿಡೇಟ್ಗಳಿಗೆ ತೊಂದರೆ ಕೊಡಬೇಕು. ಈಗ ಏನಾಗಿದೆ ಅಂದ್ರೆ ರೀ, ಸೊ ಎಲ್ಲರೂ ಅಂದ್ರೆ ಫೋನ್ ಮಾಡಿ ಗೆಲ್ಲು ಕ್ಯಾಂಡಿಡೇಟ್ ಈಗ ಶುರು ಮಾಡಿದ್ದಾರೆ, ನೀವು ಆಮೇಲೆ ನಮ್ಮ ಕಡೆ ಬರ್ರಿ, ನಿಮ್ಮ ಕಡೆ ಬರ್ರಿ ಅಂತೇಳಿ, ನೀವು ಬರ್ದಿಲ್ಲ ಅಂದ್ರೆ ಕ್ಯಾಂಡಿಡೇಟ್ ಹಾಕ್ತು ಅಂತೇಳಿ ಹಿಂಗೆಲ್ಲ ಸ್ವಲ್ಪ ಪಾಲಿಟಿಕ್ಸ್ ನಡೆದಾರೋ, ಏನು ಮಾಡೋಕ್ಕಾಗ ಅಲ್ಲ. ಕೆಲವೊಮ್ಮೆ ಮಾಡ್ತಾರೆ ಅಂದ್ರೆ ರಾಜಕಾರಣದಾಗ ರೀ ವಿರೋಧಿಗಳು ಮಾಡ್ತಾರೆ ಎಲ್ಲರೂ, ನಾನು ಅಂತ ಹೇಳೋಕ್ಕಾಗೋಲ್ಲ ಹೆಸರು ರೀ. ಅವರೆಲ್ಲ ಹಿಂಗೆಲ್ಲ ಮಾಡ್ತಾರೆ. ಅವ್ರು ಯಾರು ಬರೋದಿಲ್ಲ ಅಂತಾರಲ್ಲ ರೀ, ಅವ್ರಿಗೆ ಇಲೆಕ್ಷನ್ ಕ್ಯಾಂಡಿಡೇಟ್ ಹಾಕೋದು ಸ್ವಲ್ಪ ತೊಂದರೆ ಕೊಡ್ದಂಗೆ. ಅದಕ್ಕೆ ಅವ್ರು ಏನು ಕ್ಯಾಂಡಿಡೇಟ್ ಹಾಕಿರು ನಾವೇನು 13 ಸೀಟ್ ಚುನಾವಣೆ ಮಾಡೇ ಮಾಡ್ತೀವಿ, ಗೆಲ್ತೀವಿ, ಬಹುಮತ ಇಡ್ತೀವಿ. ಅದಕ್ಕೆ ಹಿಂಗೆಲ್ಲ ನಡೆದೈತೆ ಪಾಲಿಟಿಕ್ಸ್ ಅದು.
ಸರ್, ಈಗ ನಿಪ್ಪಾಣಿಯಲ್ಲಿ
ಸರ್, ಈಗ ಅಥಣಿ ಕಾಗವಾಡಲ್ಲಿ ನಿಮ್ ನಡೆ ಸರ್, ಅಥಣಿ ಕಾಗವಾಡಲ್ಲಿ ನಿಮ್ಮ ನಡೆ.
ಉತ್ತಮ್ ಪಾಟೀಲ್ ಅವರು ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ ಅಂತೇಳಿ ನಾಮಿನೇಷನ್ ಹಾಕಿರುವಂತದ್ದು.
ಹ್ಞೂ ಹ್ಞೂ
ಇನ್ನೊಂದ್ ಕಡೆ ಕಿತ್ತೂರಲ್ಲಿ ಕೂಡ ಬಾಬಾ ಸಾಹೇಬ್ ಪಾಟೀಲ್ ಅವರು ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದೀನಿ ಅಂತೇಳಿ ನಾಮಿನೇಷನ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಈಗ ನಿಮಗೆ ಎರಡು ವಿಷಯ ಕ್ಲಿಯರ್ ಮಾಡ್ತೀನಿ ರೀ.
ಸೊ ಇದು ಏನ್ ಗೊತ್ತಾಗ್ತಾ ಇಲ್ಲ ಅಂತ.
ಇವತ್ತು ಅಂದ್ರೆ ನಾವು ಮೊನ್ನೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರದ್ದೆಲ್ಲ ನಾಮಿನೇಷನ್ ಇವತ್ತು ಅವ್ರು ಅದಾರು, ನಾವು ಅವರೆಲ್ಲ ಕೂಡಿ ಒಂದು ಪ್ಯಾನೆಲ್ ಮಾಡಿದ್ರಿ.
ಸತೀಶ್ ಜಾರಕಿಹೊಳಿ ನನ್ನ ಟೀಮ್, ನಾನು ಉತ್ತಮ್ ಪಾಟೀಲ್ಗೆ ನಾನು ಒಂದು 10 ಸಲ ಹೇಳಿದೆ, ಬೇಡ ತಾವು ನಿಲ್ಬೇಡ್ರಿ, ಸಹಕಾರ ಕೊಟ್ಟಿದ್ದು ಒಂದ್ಸಲ ನಾವೆಲ್ಲ ಒಂದು ಗ್ರೂಪ್ ಐತಂದು. ಸತೀಶ್ ಅವರು ಹೇಳಿದಾರೆ, ಸತೀಶ್ ಅವ್ರು ಅವ್ರು ನಿಲ್ಲಂತಿಲ್ಲ. ಈಗ ನೋಡ್ರಿ, ಶಿಂಗಡೆ ಅವ್ರು ಅಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಇದ್ದು ಅವ್ರು ನಮ್ಮ ಜೊತೆ ಬಂದು ಎಲ್ಲ ಮೊನ್ನೆ ಅಂದ್ರೆ ಅವ್ರ ಜೊಲ್ಲೆ ಅವ್ರ ಜೊತೆ ಬಂದು ನಾಮಿನೇಷನ್ ಮಾಡ್ತಾರೆ. ಉತ್ತಮ್ ಪಾಟೀಲ್ ಅವರು ಹಿಂಗೆ ದಯಮಾಡಿ ಇದನ್ನು ಹೇಳಬಾರ್ದು, ಯಾಕಂದ್ರೆ ತಪ್ಪು ಸಂದೇಶ ಹೋಗ್ತೈತಿ. ಸತೀಶ್ ಅವ್ರು ನಿಲ್ಬೇಡ ಅಂತ ಹೇಳಿದ್ದಾರೆ ವೀರ್ ಕುಮಾರ್ ಪಾಟೀಲ್ ಅವ್ರ ಮುಖಾಂತರ, ನೀವು ನಿಲ್ಲಕ್ಕೆ ಹೋಗಬೇಡಿ, ಇದೊಂದ್ಸಲ ಹಿಂದೆ ಸರಿ, ನಾವು ಜೊಲ್ಲೆ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರು ಹಿಂದೆ ತಕ್ಕೊಲ್ಲ, ಅನಿವಾರ್ಯವಾಗಿ ಇನ್ನೊಂದು ಎರಡು ಸತೀಶ್ ಅವರು ಓಪನ್ ಆಗಿ ಆ ವಿಷಯನ ಹೇಳುವಂಥ ಪರಿಸ್ಥಿತಿ.
ಅಲ್ಲ ಸರ್, ಉತ್ತಮ್ ಪಾಟೀಲ್ ಅವರು ವೀರ್ಕುಮಾರ್ ಜೊತೆ ಕುಡ್ಕೊಂಡು ಬಂದ ನಾಮಿನೇಷನ್ ಕೊಟ್ಟಿದ್ದಾರೆ.
ಅಲ್ಲ ಅದು ಅದೇ ರೀ, ವೀರ್ ಕುಮಾರ್ ಪಾಟೀಲ್ ಅವರು ಸತೀಶ್ ಅವ್ರು ಡೈರೆಕ್ಷನ್ ಕೊಟ್ರು, ನೀವು ದಯಮಾಡಿ ಅವ್ರಿಗೆ ಹೇಳ್ರಿ, ನಿಪ್ಪಾಣಿ ನಿಲ್ಲೋದು ಬೇಡ, ಅನ್ನ ಸ್ವಲ್ಪ ಜೊಲ್ಲೆ ಅವ್ರು ನಿಲ್ಲಿ, ಅವ್ನು ನನ್ನ ಅಪೋಸ್ ಮಾಡತ್ತೇಳ. ಆದರೂ ಅವ್ರು ಕೇಳ್ತಿಲ್ಲ, ಇನ್ನೂ ಕನ್ವಿನ್ಸ್ ಮಾಡ್ತಾರೆ, ಇನ್ನೂ ಪ್ರಯತ್ನ ಮಾಡ್ತಾರೆ.
ಸತೀಶ್ ಜಾರಕಿಹೊಳಿ ಅವ್ರ ಹೆಸರು ಹೇಳ್ತಾ ಇದ್ದಾರೆ ಸರ್, ಅದು ತಪ್ಪು ಸಂದೇಶ ಹೋಗುತ್ತಾ?
ಅಲ್ಲಲ್ಲ ಅದೇ ಇನ್ನೂ ಅಲ್ಲ ಒಪ್ಪಿಗೆ ಪಡೆದಿಲ್ಲ ಅವ್ರಿ, ಯಾಕಂದ್ರೆ ಬ್ಯಾಡ ಅಂತ ಹೇಳಿದಾರೆ, ಸ್ಪಷ್ಟವಾಗಿ ಹೇಳಿದಾರೆ ನೀವು ನಿಲ್ಬೇಡ ಅಂತ ಹೇಳಿ.
ಅವ್ರ ಒಪ್ಪಿಗೆ ಪಡೆದ ನಾಮಿನೇಷನ್ ಮಾಡಿದ್ದೀನಿ.
ಆದರೂ ಅವ್ರು ಹಂಗೆ ಹೆಸರು ಹೇಳ್ತಾರೆ, ದಯಮಾಡಿ ಹೇಳಬಾರ್ದು. ಅವ್ರು 13 ತಾರೀಕು ಒಳಗೆ ಅದು ಕ್ಲಿಯರ್ ಆಗದಿಲ್ಲ ಅಂದ್ರೆ ಓಪನ್ ಆಗಿ ಸತೀಶ್ ಅವರು ಮತದಾರ ಅವ್ರ
ಸರ್, ಈಗ
ಬಾಬಾ ಸಾಹೇಬ್ ಪಾಟೀಲ್
ಅಂದ್ರೆ ಮನವಿ ಮಾಡ್ತಾರೆ.
ಅಥಣಿ ಕಾಗವಾಡಲ್ಲಿ
ವಿಚಾರದಲ್ಲಿ
ಒಂದು ನಿಮಿಷ, ಒಂದು ಕಾಗವಾಡ ಇದು ಕಿತ್ತೂರ್ದೊಂದು ಕ್ಲಿಯರ್ ಮಾಡ್ತಾನೆ. ಕಿತ್ತೂರಲ್ಲಿ ವಿಕ್ರಮ್ ಇನಾಮದಾರು ನಮ್ಮ ಕ್ಯಾಂಡಿಡೇಟ್ರೆ, ನಾವೆಲ್ಲ ಮೊದಲಿಂದ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ನಾಳೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ನಮ್ಮ ಕ್ಯಾಂಡಿಡೇಟ್ ಅಲ್ಲೇ ರೀ. ಈಗ ಅವ್ರು ಬಾಬಾ ಸಾಹೇಬ್ ಮೋಸ್ಟ್ಲಿ ಕಾಂಗ್ರೆಸ್ MLA ಅವ್ರ ಬ್ರದರ್ ನಿಲ್ಸ್ಯಾರು, ಅವ್ರು ಫೈಟ್ ಮಾಡೋದ್ರ ಮಾಡಲಿ. ನಮ್ಮ ಕಿತ್ತೂರು ವಿಷಯದಾಗ ವಿಕ್ರಮ್ ಇನಾಮದಾರ್ ನಮ್ಮ ಕ್ಯಾಂಡಿಡೇಟು, ನಾವು ಕ್ಲಿಯರಾಗಿ ಅವ್ರ ಜೊತೆ ನಿಲ್ತೀವಿ, ಅವ್ನ ಗೆಲ್ಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಇವ್ರು ಯಾರಿಗೂ ಸತೀಶ್ ಜಾರಕಿಹೊಳಿ ಅವ್ರು ನಿಲ್ಲು ಅಂತ ಹೇಳಿಲ್ಲ.
ಅವರು ಮೋಸ್ಟ್ಲಿ ಯಾರಿಗೆ ಹೇಳಿ, ಯಾಕಂದ್ರೆ ಈಗ ನೋಡ್ರಿ
ಆದ್ರೆ ಅವ್ರ ಹೆಸರನ್ನ ಅವ್ರು ಹೇಳ್ತಾ ಇದ್ರು.
ಅವರೇ ಘೋಷಣೆ ಮಾಡಿದ್ರು ಹೋಗಿ.
ಈಗ ಸತೀಶ್ ಜಾರಕಿಹೊಳಿ ನಮಗೆ ಫಸ್ಟಿಗೆ ನಾವು 4 ತಿಂಗಳು ಶುರು ಮಾಡಿದಾಗ ಅವ್ರು ಎರಗಟ್ಟಿಗೆ ನೀವು ಹೋಗ್ಬೇಡ್ರಿ, ಅಲ್ಲಿ ನಮ್ಮ ಕ್ಯಾಂಡಿಡೇಟ್ ಅಂತ ಹೇಳಿದ್ರು ಅವರು, ವಿಶ್ವಾಸ ವೈದ್ಯವ್ರಿಗೆ. ಆ ಪ್ರಕಾರ ನಾವು ಅಲ್ಲಿ ಒಟ್ಟು ಪ್ರಚಾರ ಮಾಡಿದಿಲ್ಲ, ಆ ಪ್ರಕಾರ ಅವ್ರಿಗೆ ಏನು ಅನುಕೂಲ ಮಾಡಿ ಎಲ್ಲ ಸಾಧ್ಯ ಮಾಡಿದ್ರು, ಕ್ಲಿಯರ್ ಐತಿದ್ರೆ ಕಿತ್ತೂರು ಏನು.
ಈಗ ಕುಮಟಳ್ಳಿ ಅವರೆಲ್ಲ ನಿಮ್ ಪೆನಲ್ ಅದಾರ.
ಸರ್, ಈಗ ಅದೇ ಸರ್, ಅಥಣಿ ಮತ್ತು ಕಾಗವಾಡದ ಏನ್ ಸರ್? ಕಾಗವಾಡ, ಅಥಣಿ ಕಾಗವಾಡದ ಗೊಂದಲ ಇದೆ.
ಈಗ ನಿಮ್ಗೆ ಏನಿಲ್ಲ ರೀ, ಮಹೇಶ್ ಕುಮಟೆ ಅವರು ನಾಮಿನೇಷನ್ ಮಾಡಿದ್ರೆ ನಮಗೊಂದು ಮಾತು ಕೇಳಿಲ್ಲ, ಅವರ ಮಾಡಿದರು. ಕಾಗವಾಡದ ಶ್ರೀಮಂತ್ ಪಾಟೀಲ್ ಅವ್ರು ಶ್ರೀನಿವಾಸ್ ಅವರು ನಮಗೇನು ಮಾಡ್ತು ಅಂತ ಹೇಳಿಲ್ಲ, ಅವರ ಮಾಡಿದಾರೆ. ಅಂದ್ರೆ ನಾ ಹೇಳಿ ನಿಮಗೆ ಚಿಕ್ಕೋಡಿ ಕಾಗವಾಡ ಅಥಣಿ ನಮಗೆ ಸಂಬಂಧ ಇಲ್ಲ. ಅಂದ್ರೆ ಅವ್ರು ವೈಯಕ್ತಿಕ ಮಾಡಕ್ಕೆ ಹೋದ್ರೆ ನನಗೆ ಗೊತ್ತಿಲ್ಲ. ಆದ್ರೆ ಮೊದಲೇ ಹೇಳಿದ್ವಿ ನಾವು 13 ಕ್ಯಾಂಡಿಡೇಟ್ ಬಿಟ್ಟರೆ ನಾವು 14ನೇ ಕ್ಯಾಂಡಿಡೇಟ್ ನಮ್ಮ ಪ್ಯಾನೆಲ್ದಾಗ ಇರೋದಿಲ್ಲ. ಸೊ ಅವ್ರು ನಿಂತಿದ್ದಾರು, ಅದಕ್ಕೆ ನಾವಂತ ಹೇಳಿಲ್ಲ. ಮತ್ತು ಎಲ್ಲನೂ ಸ್ಮೂತ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ, ಆಗದಿಲ್ಲ ಅಂದ್ರೆ ಅನಿವಾರ್ಯವಾಗಿ ಚುನಾವಣೆ ಆಗ್ತಾವ್ರಿ.
ಸರ್, ಈಗ Amarnath ಜಾರಕಿಹೊಳಿ ಅವರು ಮತ್ತೆ ಕೊನೆ ಕ್ಷಣಕ್ಕೆ ರಾಹುಲ್ ಜಾರಕಿಹೊಳಿ ಅವರ ಹೆಸರು ಬಂತು, ಮತ್ತೆ ಚನ್ನರಾಜ್ ಹಟ್ಟಿಹೊಳಿ, ನೀವು ಮೂರು ಕೂಡ ಅಚ್ಚರಿಯ ಅಭ್ಯರ್ಥಿಗಳು ಸರ್. ಕೊನೆ ಕ್ಷಣದವರೆಗೂ ಕೂಡ ನೀವು ಗೌಪ್ಯತೆ ಇಟ್ಕೊಂಡು ಬಂದಿದ್ರಿ, ಏನ್ ಸರ್ ಅಂದ್ರೆ ವಿರೋಧಿಗಳನ್ನ ಕಟ್ಟಿ ಹಾಕ್ಲಿಕ್ಕ ಅಥವಾ ಏನು?
ಅಲ್ಲ, ಅದಕ್ಕೆ ಪಾಲಿಟಿಕ್ಸ್ ಅಂತಾರ್ರಿ. ಅಲ್ಲ ಅಂದ್ರೆ ಪೊಲಿಟಿಕಲ್
ಚಂದ್ರರಾಜ್ ಅವರು ವೈಟ್ ಕಾರ್ಡ್ ದಾಗ ಎಂಟ್ರಿ ಆದ್ರು ಸರ್, ಒಳ್ಳೆ ಒಳ್ಳೆ ಅನ್ಕೊಂಡು ಎಂಟ್ರಿ ಆಗಿಬಿಟ್ರು.
ಅಂದ್ರೆ ಚನ್ನರಾಜ್ ಹಟ್ಟಿಹೊಳಿ ಅವರು ಕೂಡ ಸರ್
ಅಲ್ಲಲ್ಲ. ಈಗ ನೋಡ್ರಿ, ನಾನು ಚನ್ನರಾಜ್ ಶೆಟ್ಟಿ ಕ್ಲಿಯರ್ ಮಾಡ್ತೇನೆ. ಹೋದ ಸಲ 20ರಾಗ ಅವರು ಬೆಳಗಾವಿಗೆ ನಿಲ್ಬೇಕಂದಿರು, ಅವಾಗೂ ಸತೀಶ್ ಅವ್ರು ಬೇಡ ಬಿಟ್ಕೊಟ್ರು. ಮೊನ್ನೆ ಬೆಳಗಾವಿಗೆ ನಿಲ್ಬೇಕು ಮಾಡಿದ್ರು, ಸತೀಶ್ ಅವ್ರು ಬೇಡ ಬಿಟ್ಕೊಟ್ರು. ಖಾನಾಪುರಕ್ಕಿತ್ತು, ಅಲ್ಲೂ ಬೇಡ ಅಂತಲೇ ಬಿಟ್ಕೊಟ್ರು. ಆ ಮೂರು ಕಡೆ ಬಿಟ್ಕೊಟ್ಟಾಗ ಸೊ ನಾವು ಅಂದರೆ ಎಲ್ಲೋ ಒಂದು ಕಡೆ ಅಕಾಮಿಡೇಷನ್ ಮಾಡಬೇಕು, ಯಾಕಂದ್ರೆ ಎಲ್ಲರಿಗೂ ಹಿಂದೆ ಸರಿ ಅಂತ ಅನ್ಬಾರ್ದು, ಅವರು ಕೋಆಪರೇಟಿವ್ ಬರಲಿ ಅಂತೇಳಿ ಆ ಉದ್ದೇಶದಿಂದ ಮಾಡಿದ್ರು. ಅದಕ್ಕೆ ಲಾಸ್ಟ್ ಮೂಮೆಂಟ್ ಅಂತಲ್ಲ ಚರ್ಚೆ ನಡೆದೈತ್ರಿ. ಅದಕ್ಕೆ ಎಲ್ಲ ಟೀಮ್ ಈಗೆಲ್ಲ ಒಳ್ಳೆ ಟೀಮ್ ನೀಡೋದು ಹೇರಲ್ಲ, ಬ್ಯಾಂಕಿಗೆ ಒಳ್ಳೆ ಅಭ್ಯರ್ಥಿಗಳು ಬರಬಾರ್ದು ಅನ್ನತ್ತಾರೆ. ಈಗ ಒಳ್ಳೆ ಅಭ್ಯರ್ಥಿ ಅಂತಂದು ನಾವು ಬ್ಯಾಂಕ್ ಅವ್ರಿಗಿಂತ ಚಲೋ ನಡೀಸಿ ತೋರಿಸು, ಅದಕ್ಕೆ ನೀವೆಲ್ಲ ಪ್ಲ್ಯಾನ್ಗಳು ಪ್ರಯತ್ನಗಳು ನಡೀತಾವ್ರಿ.
ಸರ್, ಈಗ ಜಾರಕಿಹೊಳಿ ಫ್ಯಾಮಿಲಿ ಅಂದ್ರೆ ಯಾರಿಗೂ ಕಂಟೆಸ್ಟ್ ಮಾಡಲ್ಲ ಅಂತ
ಹುಕ್ಕೇರಿ ನಿಮ್ಮ ವಿರೋಧಿಗಳಿಗೆ ಏನ್ ಹೇಳ್ತೀರಿ?
ಇವಾಗ ಎರಡು ಕ್ಯಾಂಡಿಡೇಟ್ ಹಾಕಿರಿ ತಮ್ಮ ಫ್ಯಾಮಿಲಿಯಿಂದ.
ಹಂಗಂದಿಲ್ಲ ನಿಮ್ಗೆ ನಾ ಹೇಳ್ದ ಸಂಕಮ್ದಾಗ ಏನ್ರಿ, ನಾನು ನಿಲ್ಲೋದಿಲ್ಲ ಏನ್ರ.
ಫ್ಯಾಮಿಲಿಯಿಂದ ಯಾರು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರಿ.
Balachandra Jarkiholi DCC bank ನಿಲ್ಲಂಗಿಲ್ಲ, ಅಧ್ಯಕ್ಷ ಆಗೋದಿಲ್ಲ ಅಂತ ಹೇಳಿನ್ರಿ. ಅದಕ್ಕೆ ಕೆಲವೊಂದು ಮೂಮೆಂಟ್ದಾಗ ಗೋಕಾಕದಿಂದ ಅನಿವಾರ್ಯ ಪರಿಸ್ಥಿತಿ ಬಂದು Amarnath ಅವ್ರನ್ನ ಹಾಕಿರ. ರಾಹುಲ್ ಜಾರಕಿಹೊಳಿಯನ್ನು ಅಂಕಲಿಗೆ ರಾಜು 6 ತಿಂಗಳಿಂದ ನಾವು ನಿಲ್ಲಿಸ್ತು ಅಂತೇಳಿ ಅವ್ರು ಹೆಸರು ಘೋಷಣೆ ಮಾಡ್ಯಾರ ಇತ್ತದು. ಅದಕ್ಕೋಸ್ಕರ ಈಗ ನಮ್ಮ ಫ್ಯಾಮಿಲಿ ಇಬ್ಬರು ಮೆಂಬರ್ ಬಂದಾರತ ಏನೂ ಸಮಸ್ಯೆ ಇಲ್ಲ. ಇವತ್ತು ಹೇಳತನು DCC ಬ್ಯಾಂಕಿಗೆ ಲಿಂಗಾಯತ ಸಮಾಜ ಅಧ್ಯಕ್ಷ ಆಗ್ತಾರೋ, ಇದೊಂದು ಕ್ಲಿಯರ್ ಇಟ್ಕೋರಿ ನೀವು. ಯಾಕಂದ್ರೆ ಯಾರನ್ರಿ ಲಿಂಗಾಯತ ಸಮಾಜದ್ದು ಈ ಬ್ಯಾಂಕಿಗೆ ಭಾಳ ಸೇವೆ ಕೊಡುಗೆ ಇದೆ ರೀ.
ಅಲ್ಲ, ಅವರನ್ನೇ ಯಾಕೆ ಮಾಡೋದಂತ, ಲಿಂಗಾಯತರನ್ನೇ ಯಾಕೆ ಮಾಡೋದು?
ಯಾಕೆ ಮುರುಗೋಡ ಮಹಾಂತಜ್ಜನ ಆಶೀರ್ವಾದದಿಂದ ಅವ್ರು ಬ್ಯಾಂಕ್ ಕಟ್ಟಿದಾರು. ಲಿಂಗಾಯತ ಸಮಾಜದ ಭಾಳ ಕೊಡುಗೆ ಇದೆ. ಅದಕ್ಕೆ ಲಿಂಗಾಯತ ಸಮಾಜ ಇರ್ಲಿ, ಎಲ್ಲ ಕಡೆ ಒಂದೊಂದು ಸಮಾಜ ಬೇಕಿಲ್ಲ ರೀ. ಅದಕ್ಕೆ ಅವ್ರನ್ನ ಮಾಡ್ತೋತ ಹೇಳ್ತಾರೆ. ಯಾಕಂದ್ರೆ ಅವ್ರ ಕೊಡುಗೆ ಇದೆ, ಕೆಲಸ ಮಾಡಿದವರು, ಅವ್ರದ್ದು ಭಾಳ ಶ್ರಮ ಇದೆ. ಅದಕ್ಕೋಸ್ಕರ ಲಿಂಗಾಯತ ಸಮಾಜ ಅಧ್ಯಕ್ಷ ಇರಲಿ.
ಸರ್, ಈಗ ಸೌದಿ ಅವರು ಹೇಳ್ತಾರೆ
ಈಗ ಮಿಲ್ಕ್ ಡೈರಿಗೆ ನಾ ಅದನ್ರಿ, ಯೂನಿಯನ್ಗೆ ಮತ್ತೊಬ್ರು ಅದಾರ, ಎಲ್ಲ ಸಮಾಜದವ್ರು ಇರಲಿಲ್ಲ ರೀ.
ಸರ್, ಈಗ ಸೌದಿ ಅವರು ಹೇಳ್ತಾರೆ ನಮ್ಮ ಬಣ ಏನಿದೆ ಮುಂದಿನ ದಿನಗಳಲ್ಲಿ 9ರಿಂದ 15 ಸ್ಥಾನ ಆಗುತ್ತೆ ನಮ್ದು, ನೋಡ್ತಾ ಇರಿ, ಈಗ ಸದ್ಯ ನಾವು ಬೀಜ ನೆಟ್ಟಿದೀವಿ, ಮುಂದೆ ಇದು ಬರ ಆಗುತ್ತೆ ಅಂತ ಹೇಳ್ತಾರೆ.
11.
9 ಏನಂದ್ರಿ?
ಅಂದ್ರೆ ಈಗ ಸಸಿ ಎಲೆ ಆಗತ್ತ, ಅದು ಹೂ ಬಿಡುತ್ತ. ಅಂದ್ರೆ ಈಗ ನಾವು 305 ಜನ ಇದೀವಿ, ಅದು 9 ಆಗ್ಬೋದು, 11 ಆಗ್ಬೋದು, 13 ಆಗ್ಬೋದು ಅಂತಾರ.
ನಮ್ಮ ಸಂಖ್ಯೆ ಹೆಚ್ಚಾಗುತ್ತೆ ಅಂತ ಹೇಳಿದ್ರು.
15, 15 ಆಗ್ಬೋದು.
DCC bank ರೀ. ಅವ್ರು ಯಾವ ಅರ್ಥದಾಗ ಹೇಳಿದಾರೆ, ಯಾಕಂದ್ರೆ ಅವ್ರು ಭಾಳ ಇದ್ರಲ್ಲಿ ಹೇಳ್ತಾರ, ನಮಗೂ ತಲೆಗೆ ಹತ್ತುದಿಲ್ಲ ರೀ. ಅಂದ್ರೆ ಇಲ್ಲ ಅವು
ಸೂರ್ಯ ಸೂರ್ಯ ಮತ್ತು ಚಂದ್ರನಿಗೆ ಗ್ರಹಣ ಹಿಡಿಯಂಗಿಲ್ಲ.
ಈ ಗ್ರಹಣ ಏನ್ ಸರ್, ಅದು ಗ್ರಹಣ ಯಾರಿಗೆ
ಈಗ ಅಂದ್ರೆ ಅವರು ಯಾವ ಅರ್ಥದಲ್ಲಿ ಹೇಳಿದ್ರು ಏನು ಹೇಳಿದ್ರು ಗೊತ್ತಿಲ್ಲ. ಈಗ ನೋಡ್ರಿ, ಈಗ ಎಲ್ಲರೂ ಇಲ್ಲಿ ನಾಮಿನೇಷನ್ ಮಾಡಿದವ್ರು ಎಲ್ಲರೂ ನಾವು ಇಂಡಿವಿಜುವಲ್ ಮಾಡತ್ತು ನಮ್ದಂದಾರ. ಸೊ ಇಂಡಿವಿಜುವಲ್ ನಾವು ಮಾಡತ್ತು ಅಂತ ಹೇಳಿದಾರೆ. ಪ್ಯಾನಲ್ ನಾವು ಮಾತ್ರ ಹೇಳಿದ್ರು, ನಾವೆಲ್ಲ ಜೊಲ್ಲೆ, ನಾವು ಎಲ್ಲ ಉಸ್ತುವಾರಿ ಮಂತ್ರಿ ಹೆಬ್ಬಾಳ್ಕರ್ ಅವ್ರು ಎಲ್ಲರೂ ಕೂಡ್ಕೇಶ್ ನಾವು 13 ಜನ ನಿಲ್ಸತ್ತು ಪ್ಯಾನಲ್. ಈಗ ಅವರು ನಿನ್ನೆ ಬಂದರು ನಾವು ಇಬ್ಬರ ಅಂತ ಹೇರು, ಇನ್ನೊಬ್ರು ಒಬ್ಬರ ಅಂದ್ರು ಹಿಂಗೆ ಅನ್ನತ್ತಾರ. ನಾವು 13 ಜನ ಪ್ಯಾನಲ್ ನಿಲ್ಸಿದ್ವಿ. ಸೀಟ್ 13 ನಿಲ್ಸ ನಮ್ಮೂ ಜಾಸ್ತಿ ಬರಬೇಕಲ್ಲ, ನಮ್ಮೂ ಬರ್ತಾವ್ರಿ.
ಸರ್, ಈಗ ಜಾರಕಿಹೊಳಿ ಮನೆತನದಿಂದ ಇಬ್ರು ಕೂಡ ಸೆಕೆಂಡ್ ಜನರೇಷನ್
ಸರ್, ನಿನ್ನೆ ಲಕ್ಷ್ಮಣ್ ಸವದಿ ಅವರು ಏನ್ ಹೇಳಿದ್ರು ಅಂದ್ರೆ, ಸೂರ್ಯ ಮತ್ತು ಚಂದ್ರನಿಗೆ ಗ್ರಹಣ ಹಿಡಿತದೆ, ಆ ಗ್ರಹಣ ಹಿಡಿದಾಗ ಪೂಜೆ ಪುರಸ್ಕಾರಗಳನ್ನ ಮಾಡೋದು ಬಹಳ ಅವಶ್ಯಕತೆ
ಹೇಳಿರಿ.
ಯಾರಿಗೆ ಗ್ರಹಣ ಹಿಡಿದು?
ಅಂತ ಪರೋಕ್ಷವಾಗಿ ನಿಮಗೆ ಹೇಳಿದ್ದಾರೆ.
ಏ ಇಲ್ಲ
ಅಲ್ಲ, ಸೂರ್ಯ ಚಂದ್ರ ಚಂದ್ರ ನನ್ನ ಹೆಸರು ಐತ್ರಿ, ನಾವು ದೇವ್ರ ಇದ್ದಂಗೆ ಅಲ್ಲೇ ನಮಗ ಪೂಜೆ ಮಾಡ್ತಾರೆ ಮಂದಿರಿ.
ಅದು
ಅವ್ರು ಯಾವ ಅರ್ಥದಾಗ ಹೇಳಿದಾರೆ ಲಕ್ಷ್ಮಣ್ ಸೋದರ್ ಗೊತ್ತಿಲ್ರಿ. ಸೊ ನಾ ಏನಿಲ್ಲ ರೀ, ಈಗ ಚುನಾವಣೆಯಿಂದ ಎಲ್ಲ ಮಾತುಕತೆಗಳು ಎಲ್ಲ ಚರ್ಚೆಗಳು ನಡೀತಾವ್ರಿ. ನಾ ಏನಿಲ್ಲ ಇವತ್ತು ಹೇಳ್ತೀನಿ, ಅಥಣಿ ಕಾಗವಾಡ ಚಿಕ್ಕೋಡಿ ನಾವು ಅದಕ್ಕೆ ಸಂಬಂಧ ಇಲ್ಲ, ನಮಗೆ ಕೇಳು ನಿಂತಿಲ್ಲ ಅದು. ಸೊ ಎಲ್ಲನೂ ಸ್ಮೂತ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ. 13 ತನಕ ಆಗದಿಲ್ಲ ಅಂದ್ರೆ ಅನಿವಾರ್ಯ ಬಂದಾಗ ನಾವು ಚುನಾವಣೆ ಮಾಡೋಕೆ ನಮ್ಮ ಗುಂಪು ಗಟ್ಟೈತಿ ಮಾಡ್ತೀವಿ.
ಸರ್,
ಸರ್, 10 ತಾರೀಕು ನಿಮ್ಗೆ ಹೇಳಿದ್ರಿ, 10 ತಾರೀಕು ನೀವು ಹೇಳಿದ್ರಿ ರಿಸಲ್ಟ್ ಕೊಡ್ತೀವಿ ಅಂತ.
ಹುಕ್ಕೇರಿ ರಮೇಶ್ ಕತ್ತಿ ಅವರು,
10 ತಾರೀಕು ನಿಮ್ಗೆ ರಿಸಲ್ಟ್ ಕೊಡ್ತೀವಿ ಅಂತ ನೀವು ಹೇಳಿದ್ರಿ. 10 ತಾರೀಕು ನಮ್ಗೆ ಗೊತ್ತಾಗ್ತೈತ್ರಿ ಯಾರು ಗೆಲ್ತಾರೋ ಅಂತ ಹೇಳಿ.
ಇವರಲ್ಲ ಹೇಳಿದ್ರೆ
DCC bank
ಅದ್ರ ಬಳಿಕ ಯಾಕೆ ಚುನಾವಣೆ ಮಾತ್ರ ಸಂದರ್ಭ ಬಂತು?
ಏ ಸತೀಶ್ ಜಾರಕಿಹೊಳಿ
ಅಲ್ಲಲ್ಲ,
ಸರ್, ರಮೇಶ್ ಕತ್ತಿ ಅವರು ಒಂದು ಮಾತು ಹೇಳಿದ್ರು, ನೀವು ವೈಯಕ್ತಿಕವಾಗಿ ನಿಮ್ಮ ಫ್ಯಾಮಿಲಿ ತೇಜೋವಧೆ ಮಾಡಿದ್ರು. ಆ ನಿಟ್ಟಿನಲ್ಲಿ ಅವ್ರಿಗೆ ಆ ಸೋಲನ್ನ ಈ ಗೆಲುವಿನಲ್ಲಿ ಯಾವ ತರ ಉತ್ತರ ಕೊಡ್ತೀರ ಅವ್ರಿಗೆ?
ಅಲ್ಲ ನೋಡ್ರಿ, ಅದು ಹುಕ್ಕೇರಿಗೆ DCC bank compare ಮಾಡಬಾರ್ದು. ತಾಲೂಕು ಮಟ್ಟದ ಚುನಾವಣೆ ಇತ್ತು, ಇದು ಜಿಲ್ಲಾ ಮಟ್ಟದ ನಡೆದಿದ್ದಾರೆ. ಅದಕ್ಕೆ ಇಲ್ಲಿ 19 ಬರುವಂಥ ರಿಸಲ್ಟು ಜಿಲ್ಲಾ ಸ್ಟೇಟ್ ಲೆವೆಲ್ ಅಂತ ದೊಡ್ಡ ಸುದ್ದಿ ಆಗ್ತೈತಿ. ಅವಾಗ ತಾನೇ ಮೆಸೇಜ್ ಹೋಗ್ತೈತಿ, ಗೊತ್ತಾಗ್ತೈತೆ. ತಾವು 10 ತಾರೀಕು ಏನಂದ್ರಿ?
ನೀವು ಅಂತೀರಿ 10 ತಾರೀಕು ಒಳಗಾಗಿ ನಮ್ಗೆಲ್ಲ ಗೊತ್ತಾಗ್ತೈತಿ, ಚುನಾವಣೆ ಮಾಡೋ ಸಂದರ್ಭ ಬರ್ತದ, ನಾವು ನಮಗೆ ಹೇಳ್ತೇವೆ, ಚುನಾವಣೆ ಸಂದರ್ಭ.
ಇಲ್ಲ, ಅಲ್ಲಲ್ಲ, 11 ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ. ಅಲ್ಲ, 11 ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತ್ರಿ. ಅದಕ್ಕೆ ಅವಾಗ ಏನಾರು ಸತೀಶ್ ಅವ್ರು ಮೋಸ್ಟ್ಲಿ ಆ ಸ್ಟೇಟ್ಮೆಂಟ್ ಏನೋ ಮಾಡಿದ್ರು ಅವ್ರು, ಗೊತ್ತಾಗ್ತದೆ. ಅದಕ್ಕೀಗ 3 ಗಂಟೆದಾಗ ನೋಡೋಣ್ರಿ. 3 ಗಂಟೆದಾಗ ನೋಡಿ ನಾಳೆ ಸಂಜೆಗೆ ನಾವು ಅಥವಾ ನಾಡ್ದು ಬ್ಯಾಂಕಿನ ಸಂಬಂಧಪಟ್ಟಂಗೆ ಡೀಟೇಲ್ ಪ್ರೆಸ್ ಕಾನ್ಫರೆನ್ಸ್ ಮಾಡೋರ್ದ್ರ ಬ್ಯಾಂಕಿಗೆ ಸಂಬಂಧಪಟ್ಟಂಗು ಅವಾಗ ಅದನ್ನು ಕ್ಲಿಯರಾಗಿ ಹೇಳ್ತೀವಿ ನಿಮ್ಗೆ ಏನಾಗ್ತೈತಿ, ಯಾವಾಗ ಏನೇನು ಆಗ್ತೈತಿ ಹೇಳಿ ಹೇಳ್ತೀವಿ.
ಸರ್, ಈಗ ಜಾರಕಿಹೊಳಿ ಮಾಡ್ತಾರಿಂದ ಸೆಕೆಂಡ್ ಜನರೇಷನ್ ಅಧಿಕೃತವಾಗಿ ಎಂಟ್ರಿ ಆಗಿದೆ ಇಬ್ರು.
ಸರ್, ನಾಳೆ ಇಡೀ ದಿನ ಸರ್,
ಹ್ಞೂ
ಸೊ ಇದನ್ನ ರಾಜಕೀಯವಾಗಿ ಯಾರ್ಯಾರು ಹೆಂಗ್ ಹೆಂಗ್ ವಿಶ್ಲೇಷಣೆ ಮಾಡ್ತಾರೋ ಗೊತ್ತಿಲ್ಲ. ಈಗ ಸಾಕಷ್ಟು ಜನ ಅವ್ರವ್ರ ಫ್ಯಾಮಿಲಿಗೆ ಕೊಟ್ಕೊಳ್ತಾ ಇದಾರೆ ಅನ್ನುವಂತ ಮಾತುಗಳು ಮುಂದಿನ ದಿನಗಳಲ್ಲಿ ಬರ್ಬೋದು. ಸೊ ಇದಕ್ಕೆ ಏನ್ ಹೇಳ್ತೀರಿ?
ಅಲ್ಲ, ಈಗ ನೋಡ್ರಿ, ಫ್ಯಾಮ್ಲಿ ರಾಜಕಾರಣ ಭಾಳ ಸಲ ನಾನು ಇದನ್ನು ಕ್ಲಿಯರು ಮಾಡಿದ್ದೇನೆ ರೀ. ಇದು ನಮ್ಮ ಫ್ಯಾಮ್ಲಿಯಿಂದ ಒಟ್ಟೆಲ್ಲ ಜಿಲ್ಲಾದಾಗ ಇತಿಹಾಸ ತೆಗೆದು ನೋಡ್ರಿ, 50 ವರ್ಷದಿಂದ ಎಲ್ಲರ ಫ್ಯಾಮ್ಲಿ ಅವರು ಅವ್ರ ಮಕ್ಕಳು ಎಲ್ಲ ಮಾಡ್ಕೋತ ಬಂದಾರೆ, ದೇಶ ಒಳಗೂ ಮಾಡ್ಕೋತ ಬಂದಾರೆ. ಮತ್ತು ನೆಕ್ಸ್ಟ್ ಜನ್ರೇಷನ್ ಬೆಳಿಬೇಕಲ್ಲ ರೀ ಎಲ್ಲರೂ. ಯಾಕಂದ್ರೆ ಎಲ್ಲರೂ ಒಂದ್ಸಲ ರಿಟೈರ್ಡ್ ಆದ ನಂತರ ನಮ್ಮನ್ನ ನಂಬ್ಕೊಂಡಂಥ ಜನ ಇರ್ತಾರೆ, ಆರ್ಗನೈಸ್ ಇರ್ತಾವ್ರಿ. ಮತ್ತು ಅದಕ್ಕೆ ಯಾರು ಮುಂದುವರ್ಸಕ್ಕೆ ಬೇಕಲ್ಲ ರೀ. ಮತ್ತು ನಾವು ಮಾಡಿದಂಥ ರಥ ಅಲ್ಲೇ ಬಿಟ್ಟು ಹೋಗೋಕ್ಕಾಗಲ್ಲ, ಮುಂದೆ ಅದನ್ನು ಜಗ್ಗವ್ರು ಬೇಕಲ್ಲ ರೀ. ತಯಾರಾಗ್ತೈತಿ. ಮತ್ತು ಫ್ಯಾಮಿಲಿ ರಾಜಕಾರಣ ಮಾಡ್ತಾ ಇರ್ತಾರೆ. ಈಗ ಜನ ಎಲ್ಲಿ ತಗ ನಮ್ಮನ್ನು ಗೆಲ್ಲಿಸ್ತಾರೋ, ಎಲ್ಲಿ ತಗ ಆಶೀರ್ವಾದ ಮಾಡ್ತಾರೋ ಮಾಡ್ತೀವಿ. ಯಾವಾಗ ಜನ ಬೇಡ ಅಂತಾರೋ ಮನ್ಯಾಗ ಕೂಡ್ತೀವಿ.
ಸರ್, ಹುಕ್ಕೇರಿ ಸ್ಟ್ರಾಟಜಿ ಏನು ಸರ್?
ರೈತರ ಒತ್ತಾಯದ ಮೇರೆಗೆ ಎರಡು ಸ್ಥಾನಗಳು ಬಂದ ಇದೆ.
ಅದು ಐತ್ರಿ. ಮತ್ತು ಪೊಲಿಟಿಕಲಿ ಮತ್ತು ಯಾಕಂದ್ರೆ ಏನಿಲ್ಲ ಜನ್ರೇಷನ್ ಸಂಬಂಧ ಮತ್ತು ಅಲ್ಲಿ ನಿಂತಂಥ ಎಲ್ಲ ಕೆಲಸಗಳು ನಮಗೆ ಮಾಡೋಕ್ಕಾಗಲ್ಲ, ಲೋಕಲ್ದಾಗೆಲ್ಲ ಹುಡುಗರು ಮಾಡ್ಕೋತ ಹೋಗ್ಬೇಕಲ್ಲ, ಮಾಡ್ತಾರೆ ರೀ.
ಸರ್, ಈಗ ಹುಕ್ಕೇರಿ ಸ್ಟ್ರಾಟಜಿ ಏನು ಸರ್? ಹುಕ್ಕೇರಿ ಸ್ಟ್ರಾಟಜಿ ಏನು ಸರ್? ಹುಕ್ಕೇರಿ ಗೆಲ್ಲಕ್ಕೆ ಸರ್?
ಹುಕ್ಕೇರಿದು ರಾಜೇಂದ್ರ ಪಾಟೀಲ್ ಅವ್ರು ಕ್ಯಾಂಡಿಡೇಟ್ ಹಾಕಿದ್ರಿ. ನಾಳೆದ ನಮ್ಮ ಕೆಲಸ ಶುರು ಮಾಡ್ತೀವಿ. ಮತ್ತು ನಾವು ಹೇಳಿದಿಲ್ಲ ರೀ, ಆ ಎಲೆಕ್ಷನ್ ಭಾಳ ಸೀರಿಯಸ್ ಆಯ್ತು, ಒಂದು ಫೈಟ್ ಮಾಡ್ತೀವಿ. ಇನ್ನು ಮತದಾರ ಏನು ಡಿಸಿಷನ್ ತೊಗೋತಾರೆ ಅದನ್ನು ಒಪ್ಕೋತ ಮೊನ್ನೆ ಹೇಳಿದ್ದೀನಲ್ಲ.
ನಾಳೆ ಇಡೀ ದಿನ ಸಂಧಾನ ಪ್ರಕ್ರಿಯೆ ನಡೀತಾವ ಸರ್, ಇಡೀ ದಿನ. ಅಂದ್ರೆ ಯಾರು ಹಿಂದೆ ತಗೊಳ್ಬೇಕು ಏನಂತ
ಪ್ರಯತ್ನಗಳು ನಡೀತಾವಲ್ಲ, ಡೆಫಿನೆಟ್ ಆಗಿ ನಡೀತಾವೆ. ಯಾಕಂದ್ರೆ ಒಬ್ಬೊಬ್ಬರು ಸುಮ್ಮನೆ ನಾಮಿನೇಷನ್ ಕೊಟ್ಟಿದ್ದಾರೆ, ಒಬ್ಬ ಸೀರಿಯಸ್ ಆಗಿ ಕೊಟ್ಟಿದ್ದಾರೆ. ಸುಮ್ಮನೆ ಕೊಟ್ಟಾಗ ಕನ್ವಿನ್ಸ್ ಮಾಡಿ ಬೇಡಪ್ಪ ಅಂತ.
ಅಂದ್ರೆ ಸರ್, ರಾಮದುರ್ಗದಲ್ಲಿ 3 ಜನ ಸರ್, ತ್ರಿಕೋನ ಸ್ಪರ್ಧೆ ಇದೆ ಸರ್.
ಹ್ಞೂ
ಅಶೋಕ್ ಪಟ್ಟಣ್ ಅವರು ಇದ್ದಾರೆ, ಯಾದವಾಡ್ ಅವರು ಇದ್ದಾರೆ, ಧವನ್ ಅವರು ಇದ್ದಾರೆ.
ಹ್ಞೂ
ಅಲ್ಲಿ ಅಂದ್ರೆ ಯಾವ ತರ ಆಗ್ಬೋದು ಅಂತ ಅಲ್ಲಿ?
ಈಗ ಅವರು ಅಂದ್ರೆ ಅಶೋಕ್ ಪಟ್ಟಣ್ ಅವರು, ಯಾದವಾಡ್ ಅವ್ರು ಏನು ಮಾಡೋದು ಗೊತ್ತಿಲ್ಲ. ನಮ್ದು ಡವನ್ ಕ್ಯಾಂಡಿಡೇಟು ನಮ್ಮ ಕ್ಯಾಂಡಿಡೇಟ್ ಗೆಲ್ಲಕ್ಕೆ ಏನು ತಂತ್ರಗಾರಿಕೆ ಮಾಡ್ಬೇಕು ಅದನ್ನು ಸೀರಿಯಸ್ ಆಗಿ ನಾವು ಮಾಡ್ತೀವಿ.
ಸರಿ, ಕೆಲವು ಕಡೆ ಕ್ರಾಸ್ ವೋಟಿಂಗ್ ಆಗುವಂತ ಭೀತಿ ಇದೆ ಸರ್.
ಸರ್, ಈಗ
ಕಿತ್ತೂರು ಆಗಿರ್ಬೋದು, ಬೈಲಹೊಂಗಲ ಆಗಿರ್ಬೋದು, ಕ್ರಾಸ್ ವೋಟಿಂಗ್ ಆಗ್ಬೋದು ಅನ್ನುವಂಥದ್ದು. ಅದನ್ನ ತಡೆಯುವ ನಿಟ್ಟಿನಲ್ಲಿ ನಿಮ್ಮ ಗ್ರೂಪ್ ಏನು?
ಅದನ್ನ ಯಾರೂ ತಡೆಯೋಕ್ಕಾಗೋದಿಲ್ಲ. ಹೆಂಗೆ ಕ್ರಾಸ್ ವೋಟಿಂಗ್ ಹೆಂಗೆ ತಡೆಯೋರು? ನೀವು ಒಳಗೆ ಹೋಗಿ ಓಟ್ ಹಾಕಕ್ಕೆ ಅವ್ರು ಹೋಗಿರ್ತಾರೆ, ಅಲ್ಲಿ ಯಾರು.
ಇಲ್ಲ, ಎರಡು ಕಡೆ ಆಗ್ತದ ಅದು. ಆ ಕಡೆಯಿಂದ ಈ ಕಡೆನೂ ಆಗ್ತದೆ, ಈ ಕಡೆಯಿಂದ ಆ ಕಡೆನೂ ಆಗ್ಬೋದು.
ಈಗ ಚನ್ನರಾಜ್ ಹಟ್ಟಿಹೊಳಿ ಅವರ ಎಂಟ್ರಿ ರಾಜಕೀಯವಾಗಿ ಯಾವ ರೀತಿ ವಿಶ್ಲೇಷಣೆ ಮಾಡಬಹುದು?
ನೀವೇ ಮಾಡ್ಬೇಕು, ನಾ ಹೆಂಗೆ ಮಾಡೋಕ್ಕಾಗ್ತೈತಿ ರೀ?
ಅಲ್ಲ, ಈಗ ಏನಿದು ಹೊಸ ದಾಳನ ಅಥವಾ
ಹಾಂ, ಈಗ ಅವರು ಕೋಆಪರೇಟಿವ್ ಮೊನ್ನೆ ಮಲ್ಲಪ್ರಭಾ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಆದ್ರಿ, ಅವ್ರಿಗೂ ಕೋಆಪರೇಟಿವ್ ಬರಬೇಕು, ಕೆಲಸ ಮಾಡ್ಬೇಕಂತ ಆಸೆ ಐತಿ. ಅಂದ್ರೆ ಭಾಳ ಜನ ಬೆಳಗಾವಿ ಪಾಲಿಟಿಷಿಯನ್ ರೀ ಕೋಆಪರೇಟಿವ್ ಮುಖಾಂತರ ಬಂದು ಭಾಳ ಎತ್ತರ ಮಟ್ಟಕ್ಕೆ ಬೆಳ್ದಾರೆ. ಸೊ ಅವರು ಕೋಆಪರೇಟಿವ್ ಅಂತ ಕೆಲಸ ಮಾಡ್ಬೇಕಂತ ಐತಿ. MK ಹುಲ್ ಫ್ಯಾಕ್ಟ್ರಿ ಭಾಳ ಇದಾಗಿತ್ತು, ಅದನ್ನ ಏನೋ ಇಂಪ್ರೂವ್ ಮಾಡಕ್ಕೆ ಹೊಂಟಾರು. ಸೊ ಬರ್ರಿ ಎಲ್ಲರೂ ಕೋಆಪರೇಟಿವ್ ಬಂದು ಕೆಲಸ ಮಾಡಿ ರೈತರಿಗೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಮಾಡ್ರಿ. ಅದೇನು ಅದ್ರ ಬಗ್ಗೆ ಏನು ಭಾಳ ಸೀರಿಯಸ್ ಓದ್ಬ್ಯಾಡ್ರಿ ಅದ್ರ.
Yes sir, thank you.
Thank you.
ಎಲ್ಲರಿಗೂ ಧನ್ಯವಾದ.
ಧನ್ಯವಾದ. Thank you sir. ಕೈ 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 ಮಾಡಿ ಎಲ್ಲರೂ ಇದು
ಡೈರೆಕ್ಟ್ಗಳು ಇದನ್ನೆತ್ತಾರ ಕೈ ಮಾಡ್ರಪ್ಪ, ನೀವು ಮಾಡ್ರಿ ಮಂಜೇಶ್, ಏ ಮಾಡ ನಿಮ್ಮ.
ನೀವು ಕ್ಯಾಂಡಿಡೇಟ್ಗಳು ಮುಂದೆ ಬರ್ರಿ,
ಎಲ್ಲರೂ ಕ್ಯಾಂಡಿಡೇಟ್ ಇದಾರೆ ತಗೋರಿ ಮುಂದೆ.
ಉಳ್ಕಿದವ್ರು ಸ್ವಲ್ಪ.
ಈ ಕಡೆ.
ಮೋತಿ ಹತ್ತಂದ್ರ.
ಈ ರಾಹುಲ್ ಎತ್ತರ ಮಾಡೋದು ಇವೆಲ್ಲ ಅದಲ್ಲ.
ಹಾ, ನ್ಯೂಸ್ ಮಾಡ್ರಿ ಅಂತ ನ್ಯೂಸ್ ಮಾಡ್ರಿ ಅಂತ ಮತ್ತೆ.
Amarnath ಅವ್ರೆ, ಸ್ವಲ್ಪ ಮುಂದ್ ಬರ್ರಿ. Amarnath ಅವ್ರ ಮುಂದ್ ಬರ್ರಿ.
ಯಾರ ಏನ್ ಅವ್ರು ಮಾಡ್ರಿ ಆಯ್ತಲ್ಲ, ಡೈರೆಕ್ಟ್ ಕೊಡ್ರಿ.
Amarnath ಅವ್ರ ನೋಡ್ರಿ, ಮುಂದ್ ಬರ್ರಿ. ಮುಂದ್ ಬರ್ರಿ,
ಇಲ್ಲೇ ಹೊಂಟೋದ.
ಮುಂದ್ ಬರ್ರಿ, ನೆಟ್ ಮುಂದ್ ಬರ್ರಿ.
ಈ ಮಗ ನಾ ಟೊಪಿಗೆ ಹಾಕೊಂಡ್ ಬಾರಿ ಕೂತಿದ್ದೆ, ನೀನೊಂದು ನಾಮಿನೇಷನ್ ಹೋಗೋದ್ ಬಿಡ ಅದು ಹೋಗಿ.
ಅಲ್ಲ, ವಿಧಾನಸೌಧ ಬಾಳ ಕೂತ ಕೂತ್ ಬಿಟ್ಟಾರ.
ಎಲ್ಲಾ ಸಮಾಜದವ್ರು ಕರ್ಕೊಂಡು ಹೋಗ್ತೀವಂದ್ರಿ, ಮುಸಲ್ಮಾನ್ರಿಗೆ ಒಂದು ಕೊಡಲ್ಲ.
ಈಗ ರಾಜ್ಯ ನಿಮ್ ಕಡೆ ಐತಿ ಈಗ. ಅಲ್ಲ ಅಲ್ಲ
Okay, thank you.
ಅಲ್ರಿ, ಈಗ ಇನ್ನೊಂದ್ರಿ ಅಂದ್ರೆ ನಾಳೆ ಅಥವಾ ನಾಡ್ದವ್ರೆ ಅನ್ನ ಸಬ್ಜುಲಿ ನಾವೆಲ್ಲ ಕೂಡ್ರಿ ಬ್ಯಾಂಕಿನ ಬದಲು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡೋರ್ದ್ರಿ. ನಾಳೆ ನಾಡ್ದು ಕನ್ಫರ್ಮ್ ಮಾಡಿ ಹೇಳ್ತೀವಿ, ಅವಾಗ ಎಲ್ಲರೂ ಬರಕ್ಕೆ ಅಂತ ಹೇಳ್ತೇನೆ ಏನ್ರಿ. Thank you ಎಲ್ಲರಿಗೂ, ಧನ್ಯವಾದ ಏನ್ರಿ.
Sir, Chandra sir.
ಈಗ ಎಲ್ಲರೂ ಬೇಡ ನಡಿ.